ಟೋಟಲಿ ಒಟ್ಟಾರೆ ಬೇಡಿಕೆ ಕುರಿತು ನಾವು ಮನವಿ ಪತ್ರ ಹಾಕ್ತಾ ಇದ್ದೀವಿ. ಅದನ್ನು ಮಾನ್ಯ ಆಯುಕ್ತರಿಗೆ ಓದಿ ಕೇಳಿಸ್ತೇನೆ ನಿಮಗೆ. ಮಾನ್ಯ ಸಹಾಯಕ ಕಾರ್ಮಿಕ ಆಯುಕ್ತರು, ಧಾರವಾಡ ವಿಭಾಗ, ಹುಬ್ಬಳ್ಳಿಯವರಿಗೆ. ವಿಷಯ: ಕಟ್ಟಡ ಕಾರ್ಮಿಕರ ಪ್ರಮುಖ ಬೇಡಿಕೆಗಳನ್ನು ಈಡೇರಿಕೆಗೆ ಒತ್ತಾಯಿಸಿ ಧರಣಿ ಸತ್ಯಾಗ್ರಹ ಮಾಡುವ ಕುರಿತು. ಮೊದಲಿಗೆ ನಕಲಿ ಕಾರ್ಡ್ ನೋಂದಣಿ ರದ್ದತಿ ಸಂಚಾರಿ ಅಭಿಯಾನ ನಡೆಸಿದ್ದಕ್ಕೆ ಕಾರ್ಮಿಕ ಇಲಾಖೆಗೆ ಹಾಗೂ ಮ- ರಾಜ್ಯ ಮಂಡಳಿಗೆ ರಾಜ್ಯ ಕಾರ್ಮಿಕರ ಒಕ್ಕೂಟದ ಪರವಾಗಿ ಅನಂತ ಧನ್ಯವಾದಗಳು ತಿಳಿಸುತ್ತಾ, ಆದರೆ ಈಗ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕಾರ್ಮಿಕ ಇಲಾಖೆಯು ಕಲ್ಯಾಣ ಮಂಡಳಿಯ ನೂತನ ತಂತ್ರಾಂಶದಿಂದ, ಅಂದರೆ ವೆಬ್ಸೈಟ್ನಿಂದ ಕಾರ್ಮಿಕರು ತುಂಬ ತೊಂದರೆ ಆಗ್ತಿದೆ. ಕಾರ್ಮಿಕರು ಸಕಾಲದಲ್ಲಿ ಯಾವುದೇ ಯೋಜನೆಗಳು ಅರ್ಜಿ ಸಲ್ಲಿಸಲು ಅತೀವ ತೊಂದರೆ ಆಗ್ತಿದೆ. ಸದರಿ ವಿಷಯವಾಗಿ ತಮಗೂ ಹಾಗೂ ಕಾರ್ಮಿಕ ಸಚಿವರಿಗೂ ಅನೇಕ ಬಾರಿ ಮನವಿ ಸಲ್ಲಿಸಲು ಕೂಡ ಯಾವುದೇ ರೀತಿ ಪ್ರಯೋಜನವಾಗುತ್ತಿಲ್ಲ. ಹೀಗಾಗಿ ತಾವುಗಳು ನಕಲಿ ಕಾರ್ಮಿಕರ ಹಾವಳಿ ತಡೆಗಟ್ಟುವ ನೆಪದಲ್ಲಿ ನಿಜವಾದ ಕಾರ್ಮಿಕರಿಗೆ ತುಂಬ ಅನ್ಯಾಯವಾಗುತ್ತಿದೆ. ಆದ್ದರಿಂದ ಕೂಡಲೇ ಆ, ನಮ್ಮ ಈ ಕೆಳಕಂಡ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಬೇಕೆಂದು, ಕಾರ್ಮಿಕರ ಪರವಾಗಿ ನ್ಯಾಯ ಒದಗಿಸಬೇಕೆಂದು ಕೋರುತ್ತೇವೆ. ಪ್ರಮುಖ ಬೇಡಿಕೆಗಳೆಂದರೆ, ನಕಲಿ ಕಾರ್ಡುಗಳಿಗೆ ಸಹಾಯ ಮಾಡುವ ಅಧಿಕಾರಿಗಳಿಗೆ ಮತ್ತು ಇತರ ವ್ಯಕ್ತಿಗಳಿಗೆ ಕಟ್ಟುನಿಟ್ಟಿನ ಕಾನೂನು ಕ್ರಮ ಜರುಗಿಸಬೇಕು. ಆಗ ಮಾತ್ರ ಅಕ್ರಮವಾಗಿ ಕಾರ್ಡು ಆ, ಪಡೆಯುವವರ ಸಂಖ್ಯೆ ನಿಯಂತ್ರಣಕ್ಕೆ ಬರುತ್ತದೆ. ಮುಂದೆ ಎರಡನೇದು, ಕಾರ್ಮಿಕ ಇಲಾಖೆಯ ನೂತನ ತಂತ್ರಾಂಶ ಸರ್ವರ್ ಕೂಡಲೇ ಸರಿಪಡಿಸಬೇಕು. ನೋಂದಣಿ ಹಾಗೂ ನವೀಕರಣ ಈ ಮೊದಲಿನಂತೆ ಮೂರು ವರ್ಷಕ್ಕೆ ಸೀಮಿತಗೊಳಿಸಬೇಕು. ಮೂರನೇದು, ಶೈಕ್ಷಣಿಕ ಧನಸಹಾಯ ಹೆಚ್ಚಳ ಮಾಡಬೇಕು. ಎಸ್ ಎಸ್ ಪಿ ತಂತ್ರಾಂಶದಿಂದ ಬೇರ್ಪಡಿಸಿ ಕಾರ್ಮಿಕ ಇಲಾಖೆಯಲ್ಲಿಯೇ ತಂತ್ರಾಂಶದಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ನೀಡಬೇಕು. ಹಿರಿಯ ಕಾರ್ಮಿಕರಿಗೆ ನಿವೃತ್ತಿ ಪಿಂಚಣಿ ಅರ್ಜಿ ಸಲ್ಲಿಕೆಗೆ ಯಾವುದೇ ರೀತಿಯ ನಿರ್ಬಂಧ ಹೇರಬಾರದು. ಐದನೇದು, ಒಂದು ವರ್ಷದಿಂದ ಇದುವರೆಗೂ ಮಂಜೂರಾಗಿರುವ ವಿವಿಧ ಯೋಜನೆಗಳ ಸಹಾಯಧನಗಳ ಫಲಾನುಭವಿಗಳ ಖಾತೆಗೆ ಜಮಾ ಆಗಿರುವುದಿಲ್ಲ. ಕೂಡಲೇ ಕ್ರಮ ವಹಿಸಬೇಕು. ಹಾಗೂ ನೈಜ ಕಾರ್ಮಿಕರು ವಿವಿಧ ಸೌಲಭ್ಯಗಳಿಗೆ ಸಲ್ಲಿಸಿದ ಅರ್ಜಿಗಳು ಸಕಾರಣವಿಲ್ಲದೆ ತಿರಸ್ಕಾರ ಮಾಡುತ್ತಿದ್ದಾರೆ. ಇದರಿಂದ ನಿಜವಾದ ಕಾರ್ಮಿಕರು ತುಂಬಾ ಅನ್ಯಾಯ ಆಗ್ತಿದೆ. ಉದಾಹರಣೆ, ಉದ್ಯೋಗ ಪ್ರಮಾಣ ಪತ್ರ ಹಾಗೂ ಸ್ವಯಂ ಘೋಷಣಾ ಪತ್ರ ಅಪೂರ್ಣ ಭರ್ತಿ ಮಾಡದಿದ್ದಕ್ಕೆ ಹಾಗೂ ಪರಿಶೀಲನಾ ವೇಳೆಯಲ್ಲಿ ಬೇರೆಯವರಿಂದ ತಪ್ಪಾಗಿ ಮಾಹಿತಿ ಪಡೆದು ತಿರಸ್ಕಾರ ಮಾಡ್ತಿದ್ದಾರೆ. ಆರನೇದು, ಮರಣ ಪರಿಹಾರ ಧನ ಸಹಾಯಧನ ಖಾತೆಯ ನಾಮಿನಿ ಖಾತೆ ಬದಲಾಗಿ ಮರಣ ಹೊಂದಿದ ಕಾರ್ಮಿಕರ ಆ, ಕಾರ್ಮಿಕರ ಖಾತೆ ಜಮಾ ಆಗ್ತಿದೆ. ನಾಮಿನಿ ಖಾತೆಗೆ ಜಮಾ ಆಗುವಂತೆ ಕ್ರಮ ವಹಿಸಬೇಕು. ಮಾನ್ಯರು ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಒಂದು ವಾರದೊಳಗೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಮೇಲ್ಕಂಡ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಲು ಕೋರಿಕೆ. ಮತ್ತೆ ಸದರಿ ವಿಷಯವಾಗಿ ವಿಳಂಬವಾದಲ್ಲಿ ಕಾರ್ಮಿಕ ವಿರೋಧ ನೀತಿಯನ್ನು ಖಂಡಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಮಿಕ ಭವನದ ಎದುರು ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ಮಾಡಲು ಮಾಡಲಾಗುವುದೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇವೆ. ಆದ್ದರಿಂದ ದಯವಿಟ್ಟು ಮಾನ್ಯ ಸಹಾಯಕ ಕಾರ್ಮಿಕ ಆಯುಕ್ತರು, ನಮ್ಮೆಲ್ಲ ಇದು ಇದು ಒಂದೇ ಸಮಸ್ಯೆ ಅಲ್ಲ, ಇಡೀ ನಮ್ಮ ರಾಜ್ಯದ ಕರ್ನಾಟಕದಲ್ಲಿ ದುಡಿತಿರುವ ಎಲ್ಲ ಕಾರ್- ಕಾರ್ಮಿಕರ ಸಮಸ್ಯೆ ಇದೆ ಮೇಡಮ್. ದಯವಿಟ್ಟು ತಾವು ಮಿನಿಸ್ಟ್ರಲ್ಲಿ ಮತ್ತು ಮ್ಯಾಗ್ ಸಿ ಒ ಮೇಡಮ್ ಅವರಿಗೆ ನಮ್ಮೆಲ್ಲರ ಕಾರ್ಮಿಕರ ನೋವನ್ನು ಆಲಿಸಿ ಕೂಡಲೇ ನಮ್ಗೆ ಇದನ್ನು ಪರಿಹರಿಸಬೇಕಂತ ನಾವೆಲ್ಲರ ಪರವಾಗಿ ತಮಗೆ ಮನವಿ ಸಲ್ಲಿಸ್ತೀವಿ.